ಪಿತೃಪಕ್ಷದ ಮಹತ್ವವೇನು? ಆಚರಣೆ ಹೇಗೆ?
ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಈ ಪಿತೃಪಕ್ಷ ಮಹಾಲಯ ಪಕ್ಷ ಅಂತ ಹೇಳಿ ಪ್ರಾರಂಭ ಆಗುತ್ತೆ.
ಈಗ ಈ ಪಿತೃಪಕ್ಷದಲ್ಲಿ ಪಿತೃದೋಷ ಏನಾದ್ರೂ ಇದ್ರೆ ಅದನ್ನ ದೋಷ ಪರಿಹಾರ ಮಾಡೋದು ಏನಾದ್ರೂ ಮಾಡ್ತೀರಾ?
ದೋಷ ಇದ್ದವ್ರಿಗೆ ಏನಾಗುತ್ತೆ ಅಂದ್ರೆ ಮಂಗಳ ಕಾರ್ಯ ಯಾವ್ದು ಆಗ್ತಾ ಇರಲ್ಲ, ಮದುವೆಗಳಾಗ್ತಾ ಇರಲ್ಲ, ಶುಭ ಕಾರ್ಯ ಆಗ್ತಾ ಇರಲ್ಲ, ಸಂತಾನಗಳು ಆಗ್ತಾ ಇರಲ್ಲ, ಏನಾ ಒಂದ್ ದೋಷ ಇದ್ದೇ ಇರುತ್ತೆ.
ಪಿತೃಪಕ್ಷದ ವಿಶೇಷ ಉಪಯೋಗಗಳು, ಮನೆತನದ ಕಷ್ಟ ನಿವಾರಣೆ.
ಈಗ ಪಿತೃಪಕ್ಷದಲ್ಲೇನೆ ಸರ್ವತ್ರ ಪಿತೃಗಳು ಸಹ ಇವಾಗ ನಮ್ಗೆ ಆ ದೇವರು ಈ ಪಿತೃಕಾರ್ಯಗಳನ್ನ ಹೋಗಿ ನಿಮ್ ನಿಮ್ ಮನೆಗಳಲ್ಲಿ ಹೋಗಿ ಇದನ್ನ ಅವರಿಗೆಲ್ಲ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಿ ಅಂತ ಹೇಳಿ ಆ ದೇವಲೋಕದಿಂದನೇ ಆ ಪಿತೃಗಳನ್ನೆಲ್ಲ ಕಳಿಸಿರ್ತಾನೆ.
ಪಿತೃಪಕ್ಷ ಯಾವ ದಿನಗಳಲ್ಲಿ ಆಚರಿಸಿದರೂ ಶ್ರೇಷ್ಠ.
ಮೇಲೆ 9 ಗಂಟೆ ಮೇಲೆ ಆ ಕಾರ್ಯಕ್ರಮ ಮಾಡೋದು ಇವೆಲ್ಲ ನಾವು ಮಾಡ್ಬೇಕು, ನಮ್ಗೆ ಒಳ್ಳೇದಾಗ್ಬೇಕು, ನಮ್ ವಂಶ ಬೆಳಿಬೇಕು, ಮತ್ತೆ ಪಿತೃಗಳಿಗೆ ಆತ್ಮ ತೃಪ್ತಿ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಆ ಕೆಲಸವನ್ನ ಪಿತೃಪಕ್ಷದಲ್ಲಿ ಈ ತರಗಳನ್ನ ನೈವೇದ್ಯ ಮಾಡೋದು, ಎಡೆ ತೋರ್ಸೋದು ಇವನ್ನೆಲ್ಲ ದಯವಿಟ್ಟು ಮಾಡಬೇಡಿ.
ಮಾಡಬೇಕು. ಕುಟುಂಬದ ಯಾವ ಸದಸ್ಯರು ಪಿತೃಪಕ್ಷ ಮಾಡಬೇಕು?
ಪಿತೃಶೇಷಗಳನ್ನ ನಾವೇ ತಿನ್ಬೇಕು ಹೊರತುನು ಬೇರೆಯವರನ್ನೆಲ್ಲ ಕರೆದಿವ ಮಾಡುವ 3 ತಲೆಮಾರಿನ ತನಕ ಈ ದೋಷಗಳು ಇರುತ್ತವೆ ನಮ್ಗೆ. ತಾತ, ಮುತ್ತಾತ, ತಂದೆ, ಈ 3 ತಲೆಮಾರುಗಳಂತಕ್ಕಂಥವ್ರನ್ನ ಒಂದೊಬ್ಬರು ಪಿಂಡ ಪ್ರದಾನವಾಗಬಹುದು, ತೀರ್ಥರ್ಪಣವಾಗಬಹುದು, ಯಾವ್ದೋ ಒಂದು ರೀತಿಯ ಒಳಗೆ ಅವರಿಗೆ ಒಂದು ತರ್ಪಣ ರೀತಿಯಲ್ಲಿ ಅವರಿಗೆ ಪಿತೃಗಳಿಗೆ ಒಂದು ಸಂತೃಪ್ತಿಯನ್ನ ನಾವು ಪಡ್ಕೋಬೇಕಾದಂತಹ ಒಂದು ವಿಚಾರಗಳಿರುತ್ತದೆ. ದೇವಕಾರ್ಯ ಹೇಗೆ ಮಾಡ್ತೀವೋ ಹಾಗೆ ಪಿತೃಕಾರ್ಯಗಳನ್ನ ಮಾಡ್ಬೇಕು ಅಂತಾನೇನೆ ಸಂಪ್ರದಾಯಗಳು, ಸಂಬಂಧಗಳು ಎಲ್ಲ ಬಂದಿರೋ ನಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಅನ್ನೋದ ಅದನ್ನ ಯಾರ ಜ್ಯೋತಿಷಿಗಳ ಹತ್ರ ತಗೊಂಡೋಗಿ ತೋರ್ಸೋದು, ಇಲ್ಲ ನಮ್ಮ ಹತ್ರ ತಗೊಂಡ್ ತೋರ್ಸೋದು ಕೂಡ ನಾವೇ ನೋಡಿ ಹೇಳ್ತೀವಿ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ ನಾವಿದ್ದೀವಿ ಚೌಡೇಶ್ವರಿ ಕ್ಷೇತ್ರದಲ್ಲಿ. ಗುರುಗಳನ್ನ ಮಾತಾಡ್ಸೋಣ. ಇವತ್ತು ಮುಖ್ಯವಾಗಿ ಪಿತೃಪಕ್ಷದ ಬಗ್ಗೆ ಮಾತಾಡ್ತಾ ಇದೀವಿ. ಗುರುಗಳೇ ನಮಸ್ತೆ.
ನಮಸ್ತೆ ಅಮ್ಮ.
ಇದು ಇವತ್ತು ಪಿತೃಪಕ್ಷದ ಬಗ್ಗೆ ತಿಳಿಸ್ಕೊಡಿ. ಅದು ಸಾಕಷ್ಟು ಜನಕ್ಕೆ ಒಂದಷ್ಟು ಯಾವ ತರ ಪೂಜೆ ಪದ್ಧತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳಿಸಿ.
ಆಯ್ತು, ನಮಸ್ತೆ ವೀಕ್ಷಕರೇ. ಇವತ್ತು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಈ ಪಿತೃಪಕ್ಷ ಮಹಾಲಯ ಪಕ್ಷ ಅಂತ ಹೇಳಿ ಪ್ರಾರಂಭ ಆಗುತ್ತೆ. ಪ್ರತಿ ವರ್ಷನೂ ಅಷ್ಟೇನೇನೆ. ಇವತ್ತಿನ ಕಾಲ ದಕ್ಷಿಣಾಯನದಲ್ಲಿ ಈ ಪಿತೃಪಕ್ಷಕ್ಕೆ ಮಹತ್ವವಾದ ಒಂದು ಹಿರಿಯರು ಮತ್ತೆ ಹಿಂದಿನಿಂದ ಬಂದಿರತಕ್ಕಂಥದ್ದು ಒಂದು ಮಹತ್ವದ ಒಂದು ಇದನ್ನು ಕೊಟ್ಟಿರ್ತಾರೆ ಅಲ್ಲಿ. ಇದಕ್ಕೆ ಮಹತ್ವವಾದಂತಹ ಒಂದು ವಿಚಾರಗಳಿರುತ್ತದೆ. ದೇವಕಾರ್ಯ ಹೇಗೆ ಮಾಡ್ತೀವೋ ಹಾಗೆ ಪಿತೃಕಾರ್ಯಗಳನ್ನ ಮಾಡ್ಬೇಕು ಅಂತಾನೇನೆ ಸಂಪ್ರದಾಯಗಳು, ಸಂಬಂಧಗಳು ಎಲ್ಲ ಬಂದಿರುತ್ತವೆ. ಇಲ್ಲಿ 7ನೇ ತಾರೀಕಿಂದ 21ನೇ ತಾರೀಕು ತನಕನೂ ಕೂಡ ಯಾವತ್ತು ಬೇಕಾದ್ರೂ ಕೂಡ ಪಿತೃಪಕ್ಷ ಕಾರ್ಯಗಳನ್ನು ಮಾಡಬಹುದು. ಇಲ್ಲಿ ಸತ್ತಿರ್ತಕ್ಕಂತಹ ಮತ್ತೆ ಮಾತಾಪಿತೃಗಳಾಗಿರ್ಬೋದು, ತಾತ ಮುತ್ತಾತರಾಗಿರ್ಬೋದು, ಮತ್ತೆ ಸ್ನೇಹಿತರುಗಳಾಗಿರ್ಬೋದು, ಯಾರು ಬೇಕೋ ಸರ್ವತ್ರ ಪಿತೃಗಳು ಅಂತೇಳಿ ಯಾರು ಬೇಕಾದ್ರೂ ಕೂಡ ಇದನ್ನ ಪಿಂಡ ಪ್ರದಾನವನ್ನು ಮಾಡ್ತಾರೆ, ಹೆಸರಿನಲ್ಲಿ ಕಲಶ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಅವರ ಹೆಸರಿನಲ್ಲಿ ತೀರ್ಥರ್ಪಣ ಕೂಡ ಮಾಡ್ತಾರೆ. ಅವರವರ ಸಂಪ್ರದಾಯ ತಕ್ಕಂತೆ ಈ ಕಾರ್ಯಕ್ರಮಗಳನ್ನ ಮಾಡ್ತಾರೆ.
ಹಾಗೆ ಈ ಸಮಯದಲ್ಲಿ ನಾವು ಯಾಕೆ ನಾವು ಶ್ರಾದ್ದಗಳನ್ನ ಮಾಡಬೇಕು ಮತ್ತೆ ಪಿತೃಕಾರ್ಯಗಳನ್ನ ಮಾಡಬೇಕು ಅಂತೇಳಿ ಜನಗಳಿಗೆ ಒಂದು ಕ್ವಶನ್ ಇರುತ್ತೆ. ತಾಯಿ ತಂದೆ ಏನ್ ಮಾಡಿದಾರೆ, ಒಂದು ಆಸ್ತಿ ಮಾಡಿದಾರ, ಅಡು ಮಾಡಿದಾರ, ಏನ್ ಮಾಡಿದಾರೆ ಅಂತೇಳಿ ನಾವು ಅವ್ರಿಗೆ ಶ್ರಾದ್ದ ಮಾಡ್ಬೇಕು, ತರ್ಪಣ ಕೊಡಬೇಕು, ನಾಲ್ಕು ಜನ ಊಟಕ್ಕೆ ಹಾಕ್ಬೇಕು ಅಂತೇಳಿ ಇವತ್ತಿನ ಜನಗಳಲ್ಲಿ ಒಂಥರ ಒಂದು ದುರಹಂಕಾರದ ಮಾತುಗಳಿವೆ ಇವತ್ತು. ಆದ್ರೆ ತಾಯಿ ತಂದೆ ಅನ್ನೋರು ನಮ್ಮ ಈ ಭೂಮಿಗೆ ಒಂದು ಪ್ರತ್ಯಕ್ಷ ದೇವತಾ, ಮಾತಾಪಿತೃಗಳೇನೇನೆ. ಅವರು ಈ ಭೂಮಿಗೆ ನಮ್ಗೆ ವರದಾನವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಋಣವನ್ನ ತೀರಿಸ್ಬೇಕು. ಋಣ ತೀರ್ಸಕ್ಕೋಸ್ಕರವಾಗಿಯೂ ಸಹ ಈ ಸಮಯದಲ್ಲಿ ನಾವು ಅವರವರ ಪದ್ಧತಿ ಮೇರೆಗೆ ಈ ಶ್ರಾದ್ದ ಕಾರ್ಯಗಳನ್ನ ಮಾಡಬೇಕು. ಮಾಡಿದ್ರೆ ಮಾತ್ರ ನಮ್ಗೆ ಆ ಋಣಭಾರವನ್ನ ನಾವು ತೀರಿಸ್ತೀವಿ ಅಂತ ಹೇಳಿ ನಮ್ಗೆ ಆ ದೇವರು ನಮ್ಗೆ ಇದನ್ನ ರೆಡಿ ಮಾಡ್ಕೊಟ್ಟಿದ್ದಾನೆ. ಆದ್ರೆ ಪಿತೃಪಕ್ಷದಲ್ಲೇ ನಾವ್ ಯಾಕೆ ಮಾಡ್ಬೇಕು, ಬೇರೆ ಟೈಮಲ್ಲಿ ಯಾಕೆ ಮಾಡಬಾರ್ದು ಅಂತಂದ್ರೆ, ಈಗ ಪಿತೃಪಕ್ಷದಲ್ಲೇನೆ ಸರ್ವತ್ರ ಪಿತೃಗಳು ಸಹ ಇವಾಗ ನಮ್ಗೆ ಆ ದೇವರು ಈ ಪಿತೃಕಾರ್ಯಗಳನ್ನ ಹೋಗಿ ನಿಮ್ ನಿಮ್ ಮನೆಗಳಲ್ಲಿ ಹೋಗಿ ಇದನ್ನ ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಿ ಅದನ್ನ ಅವ್ರಿಗೆ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಆಶೀರ್ವಾದ ಬನ್ನಿ ಅಂತ ಹೇಳಿ ಆ ದೇವಲೋಕದಿಂದನೇ ಆ ಪಿತೃಗಳನ್ನೆಲ್ಲ ಕಳಿಸಿರ್ತಾನೆ. ಹಾಗಾಗಿ ಈ ಸಮಯ ಎಲ್ಲರಿಗೂ ಕೂಡ ಇದು ಒಳ್ಳೆಯ ರೀತಿಯೊಳಗೆ ಮಾಡತಕ್ಕಂತ ಕರ್ತವ್ಯ. 3 ತಲೆಮಾರಿನ ತನಕ ಈ ದೋಷಗಳು ಇರುತ್ತವೆ ನಮ್ಗೆ. ತಾತ, ಮುತ್ತಾತ, ತಂದೆ, ಈ 3 ತಲೆಮಾರುಗಳಂತಕ್ಕಂಥವ್ರನ್ನ ಒಂದೊಬ್ರು ಪಿಂಡ ಪ್ರದಾನವಾಗಬಹುದು, ತೀರ್ಥರ್ಪಣವಾಗಬಹುದು, ಯಾವ್ದೋ ಒಂದು ರೀತಿಯ ಒಳಗೆ ಅವರಿಗೆ ಒಂದು ತರ್ಪಣ ರೀತಿಯಲ್ಲಿ ಅವರಿಗೆ ಪಿತೃಗಳಿಗೆ ಒಂದು ಸಂತೃಪ್ತಿಯನ್ನ ನಾವು ಪಡ್ಕೋಬೇಕಾಗತ್ತೆ. ಇದನ್ನ ಮೋಕ್ಷನಾರಾಯಣ ಬಲಿ ಅಂತಾನೂ ಕರೀತಾರೆ. ಅಪಮೃತ್ಯು ಕಂಟಕವಾಗಿ ಸತ್ತಿರ್ತಕ್ಕಂಥವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಅವರಿಗೆ ತಿಲತರ್ಪಣವನ್ನು ಕೊಡ್ಬೋದು, ಮತ್ತೆ ತಿಲ ಗಾಯತ್ರಿ ಹೋಮ ಮಾಡ್ಬೋದು, ಪಿಂಡ ಪ್ರದಾನವನ್ನು ಮಾಡ್ಬೋದು, ದಶದಾನಿಗಳನ್ನೆಲ್ಲ ಕೊಟ್ಟು ಈಗ ಮಹಾಲಯ ಪಕ್ಷ ಅಮಾವಾಸ್ಯೆ ತನಕನೂ ಸಹ ಈ ಕಾರ್ಯಕ್ರಮವನ್ನ ಮಾಡ್ಬೋದು. ಈ ಸಂದರ್ಭವನ್ನು ಉಪಯೋಗಿಸ್ಕೋಬೇಕು. ಯಾರ್ಯಾರು ಮನೆ ಒಳಗಡೆಗೆ ನಾನು 50 ವರ್ಷದ ಒಳಗಡೆ ಸತ್ತಿರ್ತಾರೆ, ನೇಣ ಹಾಕೊಂಡಿರ್ತಾರೆ, ವಿಷ ಕೊಂಡಿರ್ತಾರೆ, ಅಪಘಾತ ಸತ್ತಿರ್ತಾರೆ, ಮತ್ತೆ ಆಕ್ಸಿಡೆಂಟ್ ಆಗಿರುತ್ತೆ. ಹಾಗಾಗಿ ಇನ್ನು ಇಳಿ ವಯಸ್ಸಲ್ಲಿ ಸತ್ತಿರ್ತಕ್ಕಂಥ ಆತ್ಮಗಳಲ್ಲೂ ಸಹ ಈ ಸಂಚಾರ ಇರುತ್ತೆ. ಮತ್ತೆ ಮನೆಗಳಲ್ಲಿ ಈಗ ತ್ರಿಪಾದಿ ನಕ್ಷತ್ರಗಳು, ಪಂಚಮಹಾ ನಕ್ಷತ್ರಗಳೆಲ್ಲ ಇರುತ್ತವೆ. ಮನೆ ಬಿಡ್ತಕ್ಕಂಥದ್ದು 3 ತಿಂಗಳು, 2 ತಿಂಗಳು, 5 ತಿಂಗಳು ಈ ತರ ಮನೆ ಬಿಟ್ಟು ಬಿಡಬೇಕು ಅಂತ ಕೂಡ ಇರುತ್ತೆ. ಕೆಟ್ಟ ನಕ್ಷತ್ರ ಸತ್ತಿದ್ದಾರೆ ಅಂತ ಹೇಳಿ ಅಂಥವ್ರು ಸಹ ಈ ಸಮಯದಲ್ಲಿ ಅದನ್ನ ಮೋಕ್ಷ ನಾರಾಯಣ ಬಲಿನ ಅವ್ರ ಹೆಸರ ಮೇಲೆ ಮಾಡಿದ್ರೆ ಅವ್ರು ಸತ್ತಿರ್ತಕ್ಕಂಥ ಆತ್ಮಗಳಿಗೆ ತೃಪ್ತಿ ಸಿಗುತ್ತೆ. ಮತ್ತೆ ಯಾರೇ ಮಾಡ್ಬೇಕು, ನಮ್ಗೆ ಯಾರು ನಮ್ಗೆ ಗೈಡೆನ್ಸ್ ಕೊಡೋರಿಲ್ಲ, ಮಾಡೋರಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಅಂದ್ರೆ ಬನ್ನಿ, ಈ ಸನ್ನಿಧಾನಕ್ಕೆ ಬನ್ನಿ. ಗುಬ್ಬಿ ತಾಲೂಕು ಚೇಳೂರು, ಇಲ್ಲಿ ಆದಿಶಕ್ತಿ ಚೌಡೇಶ್ವರಿ ದೇವಸ್ಥಾನ, ಇಲ್ಲಿಗೆ ಬಂದ್ರೆ ನಿಮ್ಗೆ ಆ ಮೋಕ್ಷನಾರಾಯಣ ಬಲಿ ಕಾರ್ಯಕ್ರಮನ ಶ್ರದ್ಧಾಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ನಾವು ಅದನ್ನ ಸರಿ ಮಾಡ್ಕೊಡ್ತೀವಿ. ಅದನ್ನ ಸುಮ್ನೆ ಅಲ್ಲೋಗ್ ಮಾಡೋದು ಇಲ್ಲೋಗ್ ಮಾಡೋದು, ದುಂದು ವೆಚ್ಚ ಮಾಡೋದು, ಸುಮ್ಮನೆ ಹಣವನ್ನ ಖರ್ಚು ಮಾಡ್ಕೋಬೇಡಿ. ಮತ್ತೆ ಕಾರ್ಯಕ್ರಮಗಳನ್ನ ಹೇಗೆ ಅಂತ ಅಂದ್ರೆ, ಜನ ಇವಾಗ ಬಿಡು, ಸ್ನೇಹಿತರನ್ನ ಕರೆಯೋದು, ಅವ್ರಿಗೆ ಊಟ ಹಾಕೋದು, ಇವ್ರಿಗೆ ಊಟ ಹಾಕೋದು ಅನ್ನೋ ಇರ್ತಾರೆ. ಆದ್ರೆ ತಪ್ಪದು ಭಾವನೆ ಅದು. ಯಾಕೆ ಅಂದ್ರೆ ಗೃಹ ಪ್ರವೇಶ, ಮುಂಜಿ ಮತ್ತೆ ಉಪನಯನಗಳೆಲ್ಲ ಆದ್ರೆ ಸ್ನೇಹಿತರನ್ನ, ಬಂಧು ಬಳಗನ್ನ ಎಲ್ಲಾರನ್ನೂ ಕರೆಸಿ ನಾವು ಸಂತೃಪ್ತಿ ಕೊಟ್ಟು ಊಟಕ್ಕೆ ಹಾಕ್ಬೋದು. ಆದ್ರೆ ಈ ಶ್ರಾದ್ದಗಳಲ್ಲಿ ಮಾತ್ರ ನಮ್ಮ ವಂಶಸ್ಥರುಗಳಿಗೆ, ನಮ್ಮ ಬಂಧು ಬಾಂಧವರಿಗೆ ಮಾತ್ರವನ್ನೇ ನಾವು ಅವ್ರಿಗೆ ಪ್ರಸಾದ ವಿನಿಯೋಗ ಮಾಡಬೇಕು. ಬೇರೆಯವರು ಅದಕ್ಕೆ ಯೋಗ್ಯತೆ, ಅರ್ಹತೆ ಇರೋದಿಲ್ಲ ಅವರಿಗೆ. ಯಾಕೆಂದ್ರೆ ಋಣಬಾಧವನ್ನ ತಗೊಂಡೋಗ್ತಾರೆ ಅವ್ರು ಊಟ ಮಾಡ್ಕೊಂಡವ್ರು. ಪಿತೃಶೇಷಗಳನ್ನ ನಾವೇ ತಿನ್ಬೇಕೋ ಹೊರತುನು ಬೇರೆಯವರನ್ನೆಲ್ಲ ಕರೆದಿವ ಮಾಡುವಂತದಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಬಂಧು ಬಳಗದವ್ರನ್ನ ಕರ್ಕೊಳ್ಳಿ. ಮಾವ, ಚಿಕ್ಕಪ್ಪ, ದೊಡ್ಡಪ್ಪ ಮತ್ತೆ ಅತ್ತೆ ಎಲ್ಲ ಆ ತರದಲ್ಲಿ ಬಂಧು ಬಳಗದವ್ರನ್ನ ಕರ್ಕೊಂಡು, ನಿಮ್ಮ ವಂಶಸ್ಥರನ್ನ ಕರ್ಕೊಂಡು ನೀವು ಪಿತೃ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡು ಆ ಸಹವೊಂದಿಗೆ ನೀವು ಅದನ್ನ ಪ್ರಸಾದ ವಿನಿಯೋಗ ಮಾಡಬೇಕು. ಸುಮ್ನೆ ಬಿಡು, ಅವನ್ ಬಾರೋ, ನೀನ್ ಬಾರೋ, ಎಲ್ಲಾರು ಬಾರೋ ಅಂತ ಹೇಳಿ ಕರ್ಕೊಂಡ್ರೆ ಅವ್ರಿಗೇನಾಗಲ್ಲ, ನಿಮ್ಗೇನಾಗಲ್ಲ, ಆದ್ರೆ ಅವ್ರಿಗೆ ನಾಳೆ ಎಫೆಕ್ಟ್ ಇದ್ದೇ ಇರುತ್ತೆ. ಯಾಕೆಂದ್ರೆ ಈ ತರದಲ್ಲಿ ಅನುಭವಿಸಿ ಬಂದಿರ್ತಕ್ಕಂಥವ್ರನ್ನ ಇಲ್ಲಿ ನಾವು ಮಾತಾಡ್ಸಿ ಕಳ್ಸಿದೀವಿ. ಯಾಕೆ ಅಂದ್ರೆ ಆಸೆ ಪಟ್ಕೊಂಡು ಅವ್ರ ಜೊತೆ ಹೋಗಿರ್ತಾರೆ ಆತ್ಮಗಳು, ಬಿಡು ಅವ್ರ ಮನೇಲಿ ಏನೋ ಕೊಡ್ತಾನೆ ಊಟ ನೋಡೋಣ ಆತ್ಲಗೆ ಅಂತೇಳಿ ಅಂತ. ಹಾಗೆ ನೋವು ಅನುಭವಿಸೋಕ್ಕಿನ್ನ ಅವ್ರವ್ರ ಮನೆ ಕೆಲಸಗಳನ್ನ ಅವ್ರವರೇ ಮಾಡ್ಕೊಂಡು ಅವ್ರವರೇ ಬಂಧು ಮಿತ್ರರೊಂದಿಗೆ ಸಹಯೋಗದೊಂದಿಗೆ ಅದನ್ನ ಪೂಜಾ ಕಾರ್ಯಕ್ರಮನ ಮಾಡಿ. ಹಾಗೆ ಜನ ಏನು ಸಂಜೆ ಹೊತ್ತು ಕಾರ್ಯಕ್ರಮವನ್ನ ಮಾಡ್ಕೋಬಹುದು, ಸಪ್ರೇಟ್ ಆಗಿರ್ತೀವಿ, ಏನು ಕೆಲಸ ಕಾರ್ಯ ಇರಲ್ಲ ಅಂತೇಳಿ ಸಂಜೆ 6 ಗಂಟೆ ಮೇಲೆ ಮಾಡೋದು, 7 ಗಂಟೆ ಮೇಲೆ, 9 ಗಂಟೆ ಮೇಲೆ ಆ ಕಾರ್ಯಕ್ರಮ ಮಾಡೋದು ಇವೆಲ್ಲ ತಪ್ಪು. ಯಾಕೆ ಅಂದ್ರೆ ಮಧ್ಯಾಹ್ನ 12ರಿಂದ ಸೂರ್ಯ ಅಸ್ತಮ ಆದಷ್ಟು ಒಳಗಡೆಗೆ ಈ ಪಿತೃಕಾರ್ಯಗಳನ್ನ ಮಾಡ್ಬೇಕು, 6 ಗಂಟೆ ಒಳಗೆ. 6 ಗಂಟೆ ನಂತರ ಏನಾಗುತ್ತೆ ಅಂದ್ರೆ ಎಲ್ಲ ಭೂತ ಪ್ರೇತಗಳಿಗೆ ಪ್ರೀತಿಕರವಾದಂತಹ ಪದಾರ್ಥಗಳು, ಅದರಲ್ಲೂ ನಾನ್ ವೆಜ್ ಮಾಡಿ ಮಾಡ್ತಕ್ಕಂಥವ್ರು ಬಹಳ ಬಹಳ ಏಟ್ ತಿಂತಾರೆ. ಅದಕ್ಕೆ ವಡೆ ಪಾಯಸ ಒಂಥರ ಆದ್ರೆ ನಾನ್ ವೆಜ್ನವ್ರು ಬಹಳ ತೊಂದರೆ ಆಗುತ್ತೆ. 6 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ನೀವು ಪಿತೃಪಕ್ಷದಲ್ಲಿ ಈ ತರಗಳನ್ನ ನೈವೇದ್ಯ ಮಾಡೋದು, ಎಡೆ ತೋರ್ಸೋದು ಇವನ್ನೆಲ್ಲ ದಯವಿಟ್ಟು ಮಾಡಬೇಡಿ. 6 ಗಂಟೆ ಒಳಗಡೆನೆ ನೀವು ಸೂರ್ಯಾಸ್ತಮದ ಒಳಗಡೆನೆ ನೀವು ಪಿತೃಕಾರ್ಯಗಳನ್ನ ಮಾಡ್ಬೇಕು. 4 ಜನಕ್ಕೆ ಊಟಕ್ಕೆ ಹಾಕ್ಬೇಕು, ನಿಮ್ಮ ಬಂಧುಗಳಿಗೆ ಊಟಕ್ಕೆ ಹಾಕ್ಬೇಕು ಅಷ್ಟೇನೇನೆ. ಹಾಕೊಂಡು ಅದನ್ನ ಕಾರ್ಯವನ್ನ ಮಾಡಿ ಒಳ್ಳೆ ಫಲ ಸಿಗುತ್ತೆ. ಹಿಂದೆನೋ ಮಾಡ್ಕೊಂಡ್ ಬರ್ತಾ ಇರೋ ತಾತ ಮುತ್ತಾತ ಎಲ್ಲ ನಾವು 7 ಗಂಟೆ ಮಾಡ್ತೀವಿ, 10 ಗಂಟೆ ಮಾಡ್ತೀವಿ, 9 ಗಂಟೆ ಮಾಡ್ತೀವಿ. ಹಿಂದೆ ಏನೋ ತಪ್ಪು ಮಾಡಿದ್ದಾರೆ ಯಾವ್ದೋ ಒಂದು ರೀತಿ ಒಳಗೆ, ಅದನ್ನೇ ನೀವು ಕೂಡ ಅದು ಮಾಡಕ್ ಹೋಗ್ಬೇಡಿ ದಯವಿಟ್ಟು. 6 ಗಂಟೆ ಒಳಗಡೆಗೆ ಸೂರ್ಯ ಅಸ್ತಮ ಅಷ್ಟೊಳಗೆ ದಯವಿಟ್ಟು ಮಾಡ್ಕೊಳ್ಳಿ. 4 ಜನಕ್ಕೆ ಆಶೀರ್ವಾದ ಪಡ್ಕೊಳ್ಳಿ. ಪಿತೃ ಆಶೀರ್ವಾದ ಬಹಳ ಮುಖ್ಯ. ಯಾಕೆ ಅಂದ್ರೆ ಮುಂದೆ ಆ ವಂಶದಲ್ಲಿ ಸಂತಾನ ಆಗಿರಲ್ಲ, ಮತ್ತೆ ಅಂಗವೈಕಲ್ಯವಾಗಿ ಮಕ್ಕಳು ಹುಟ್ಟಿರ್ತಾರೆ, ಅನಾರೋಗ್ಯ, ಬಡತನ ಇರುತ್ತೆ, ಎಲ್ಲೇ ಹೋದ್ರು ಕೂಡ ಏನೇ ಪರಿಹಾರ ಸಿಗೋದಿಲ್ಲ. ಮೊದಲು ಪಿತೃ ಕಾರ್ಯಗಳನ್ನ ಮಾಡಿ ಅದನ್ನ ಸಂತೃಪ್ತಿ ಕೊಡಿಸ್ಬೇಕು ಅವ್ರಿಗೆ. ನೀವು ಬದುಕಿದ್ದಾಗ ಒಂಥರ, ಸತ್ತಾಗ ಒಂಥರ ಅಂತ ಅಲ್ಲ, ಬದುಕಿದ್ದಾಗ ಸತ್ತಾಗನೂ ಕೂಡ ಅವ್ರು ಆನಂದವಾಗಿ ನೋಡ್ಕೋಬೇಕು, ಆನಂದವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು.
ಇವಾಗ ಪಿತೃಪಕ್ಷದ ಇಂತ ನೀವ್ ಹೇಳಿದ್ರಿ ದೋಷ ಇದ್ ಮಾಡ್ತೀವಿ, ಅದ್ ಯಾವ ತರ ರೀತಿ ಮಾಡೋದು ಅಂತ ನಾವ್ ಹೇಳ್ಕೊಡ್ತೀವಿ ಅಂತ.
ಹೌದು.
ಇವಾಗ ಇಂಥ ಕ್ಷೇತ್ರದಲ್ಲೇ ಮಾಡಿಸ್ಬೇಕಂತ ಏನಾದ್ರು ಪದ್ಧತಿ ಇದೆಯಾ? ಯಾವ ತರ?
ಆತರ ಏನಿಲ್ಲಮ್ಮ. ಯಾಕೆಂದ್ರೆ ಈಗ ಶ್ರೀರಂಗಪಟ್ಟಣದಲ್ಲಿ ಮಾಡ್ತಾರೆ, ಹರಿಯೋ ನೀರಲ್ಲಿ ಮಾಡ್ತಾರೆ ಅಂತ. ಬಟ್ ಆದ್ರೆ ಅಲ್ಲಿ ಏನಾಗಿದೆ ಅಂತಂದ್ರೆ ಅಲ್ಲಿ ಜನಜಂಗುಳಿ ಜಾಸ್ತಿಗಳು, ಅಲ್ಲಿ ಹೋಗಿ ಮಾಡಕ್ಕಾಗಲ್ಲ, ಸಿಕ್ಕಾಪಟ್ಟೆ ಹಣ ಕೇಳ್ತಾರೆ, ಮಾಡ್ತಾರೆ, ನಮ್ಗೆ ಹೋಗ್ ಶಕ್ತಿ ಇಲ್ಲ, ಮಾಡಲ್ಲ ಅಂತ ಹೇಳ್ತಾರೆ. ಆತರ ಏನಿಲ್ಲ. ಒಟ್ನಲ್ಲಿ ನಮ್ಗೇನು ದೇವಸ್ಥಾನ ಆಗಿರ್ಬೋದು, ಒಂದು ನದಿ ತೀರ ಆಗಿರ್ಬೋದು, ಹರಿಯೋ ನೀರ್ ಪಕ್ಕ ಆಗಿರ್ಬೋದು, ಅಂತ ಕಡೆಗೆ ಈ ಕೆಲಸಗಳನ್ನ ಮಾಡಬೇಕು. ಮಾಡೋದು ಶ್ರದ್ಧಾ ಭಕ್ತಿಯಿಂದ, ಶ್ರಾದ್ದ ಅಂದ್ರೆ ಶ್ರದ್ಧೆ, ಆ ಶ್ರದ್ಧೆಯಿಂದ ಕಾರ್ಯಕ್ರಮಗಳನ್ನ ಮಾಡಬೇಕು. ಮತ್ತೆ ಅದನ್ನ ನಾವು ಮಾಡ್ಬೇಕು, ನಮ್ಗೆ ಒಳ್ಳೇದಾಗ್ಬೇಕು, ನಮ್ ವಂಶ ಬೆಳಿಬೇಕು, ಮತ್ತೆ ಪಿತೃಗಳಿಗೆ ಆತ್ಮ ತೃಪ್ತಿ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಆ ಕೆಲಸವನ್ನ ಮಾಡ್ಬೇಕು. ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ನಾನು ಹೋಗ್ ಮಾಡ್ತೀನಿ, ನನ್ ಕೆಲಸ ಮುಗೀತು ಅಂತ ಅಲ್ಲ. ದಯವಿಟ್ಟು ಬನ್ನಿ, ಇಲ್ಲಿ ಕ್ಷೇತ್ರಕ್ಕೆ ಬನ್ನಿ, ಆದಿಶಕ್ತಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಬನ್ನಿ. ಇಲ್ಲೇ ನಿಮ್ಗೆ ಯಾವ ರೀತಿ ಬೇಕಾದ್ರೂ ಕೂಡ ಶ್ರಾದ್ದ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಡ್ತೀವಿ. ನಿಮ್ಗೆ ಮನಸ್ತೃಪ್ತಿಯಾದ ಕೆಲಸಗಳು ರೆಡಿ ಮಾಡ್ಕೊಡ್ತೀವಿ ನಾವು. ಈ ಕ್ಷೇತ್ರದಲ್ಲಿ ನಾವು ಕೂಡ ಸರಿ ಮಾಡ್ಕೊಡ್ತೀವಿ ಅದನ್ನ.
ಇವಾಗ ಹಬ್ಬ ಅನ್ನೋ ಆಚರಣೆ ತರ ಮಾಡ್ಬೇಕಾ ಈ ಮಾಲಯ ಅಮಾವಾಸ್ಯೆ ಅನ್ನೋದು, ಈ ಪಿತೃಪಕ್ಷ ಅನ್ನೋದು ಮನೇಲಿ ಮಾಡ್ತಾರೆ, ವರ್ಷಕ್ಕೊಂದ್ಸಲಿ ಬರುವಂತದ್ದು, ಯಾವ ತರ ಮಾಡ್ಬೇಕು ಇದು?
ಹಬ್ಬ ಅಂತಂದ್ರೆ ಅವರವರ ಒಂದು ಧರ್ಮಾನುಸಾರವಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಬಟ್ಟೆ ಬರೆ ಇಡ್ತಾರೆ, ಕಲಶ ಉಡ್ತಾರೆ. ಹಾಗಾಗಿ ನಿಮ್ಮ ಏನ್ ಧರ್ಮ ಇದೆಯೋ ಆ ರೀತಿ ಅನುಸರಣೆ ಮಾಡ್ಕೊಂಡ್ ಮಾಡಿ. ಸುಮ್ಮನೆ ಅವ್ರ್ಯಾರೋ ಪುರೋಹಿತರು ಹೇಳಿದ್ರು ಪಿಂಡ ಪ್ರದಾನ ಮಾಡಪ್ಪ, ಇದನ್ ಮಾಡಪ್ಪ, ಯಾಕೆಂದ್ರೆ ಅದು ಆಚರಣೆ ಇಲ್ಲ. ಒಂದು ಸಲ ನೀವು ಪಿಂಡ ಪ್ರದಾನ ಮಾಡಿದ್ಮೇಲೆ ಪ್ರತಿ ವರ್ಷ ಪಿಂಡ ಪ್ರದಾನವನ್ನೇ ಮಾಡಬೇಕು. ಯಾಕೆಂದ್ರೆ ವರ್ಣಾಶ್ರಮಗಳಲ್ಲಿ ನೀವು ಪಿಂಡ ಪ್ರದಾನವಂತೂ ಬೇರೆಯವರಿಗೆ ಪಿಂಡ ಪ್ರದಾನ ಏನು ಹೇಳಿಲ್ಲ. ಹಾಗಾಗಿ ನೀವು ನಿಮ್ಮ ಕಾರ್ಯಕ್ರಮ ಏನಿದೆ ಆ ರೀತಿ ಮಾಡ್ಕೊಂಡು ಹೋಗ್ಬೇಕು. ಮೋಕ್ಷನಾರಾಯಣ ಬಲಿ ಮಾತ್ರ ಪಿಂಡ ಪ್ರದಾನಗಳನ್ನ ಮಾಡಿಸಿ ಅದನ್ನ ಹರಿಯೋ ನೀರಿಗೆ ಅದನ್ನ ಇದು ಮಾಡ್ತಾರೆ. ಅದು ಬಿಟ್ರೆ ಮಾಮೂಲಿ ವರ್ಷ ವರ್ಷ ನೀವೇನ್ ಮಾಡ್ಬೇಕು ಅದನ್ನ ನಿಮ್ಮ ಪದ್ಧತಿ ಮೇರೆಗೆನೆ ಆ ಕಾರ್ಯಕ್ರಮವನ್ನ ಮಾಡ್ಬೇಕು. ಮತ್ತೆ ಮಾಡಿದ ಮೇಲೆ ಆಗ್ತಕ್ಕಂಥ ಎಡೆಗಳನ್ನ ಸ್ವಲ್ಪ ಸಂಜೆ ಅದಕ್ಕೇನೆ ಕಾಗೆಗಳಿಗೆ ಅದನ್ನ ಆಹಾರವಾಗಿ ಇಡ್ಬೇಕು. ಅದನ್ನ ಇಟ್ಟು ಅದನ್ನ ಆಮೇಲಿಂದ ನೀವು ಅದನ್ನ 4 ಜನಕ್ಕೆ ಊಟಕ್ಕೆ ಹಾಕಿ ನೀವು ಊಟ ಮಾಡಿ ಇದ್ ಮಾಡ್ಬೇಕು. ಸುಮ್ಮನೆ ಬಿಡು, ಅದನ್ನ ಹಾಗೆ ಬಿಡೋದು, ಇದನ್ನ ಹೀಗೆ ಬಿಡೋದು, ಬಿಡ ಹಾಗೆ ಅಂತೇಳಿ ಈ ನಾಯಿಗೆ ಹಾಕ್ರೋ ಇದಕ್ಕೆ ಹಾಕ್ರೋ ಅವೆಲ್ಲ ಮಾಡಬಾರ್ದು. ಇಲ್ಲ ನಿಮ್ಗೆ ಆಗ್ಲಿಲ್ವಾ ಅದು ತಗೊಂಡೋಗಿ ಒಂದ್ ನೀರಿಗೆ ಬಿಡಿ, ಗಂಗೆಗೆ ಬಿಡಿ. ಆ ಮೀನುಗಳು ಅವುಗಳು ಪ್ರಾಣಿಗಳು ತಿನ್ಕೊಂತವೆ. ಹಾಗಾಗಿ ಇಲ್ಲ ಕಾಗೆ ತಿನ್ಬೇಕು, ಇಲ್ಲ ಮೀನುಗಳು ತಿನ್ಬೇಕು, ನೀರಿಗೆ ಬಿಡ್ಬೇಕು, ಇಲ್ಲ ಇದ್ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಸುಮ್ಮನೆ ಎಲ್ಲೋ ಹಾಕೋದು ಎಲ್ಲೋ ಮಾಡೋದು ಪ್ರಯತ್ನ ಬರಲ್ಲ ಅದನ್ನ. ಹಾಗಾಗಿ ಶ್ರಾದ್ದ ಕಾರ್ಯಗಳನ್ನ ಶ್ರದ್ಧೆಯಿಂದ ಮಾಡಿ ಅದನ್ನ ಪ್ರಯೋಜನ ಪಡ್ಕೊಳ್ಳಿ, ಮುಂದೆ ವಂಶಾಭಿವೃದ್ಧಿಯನ್ನ ಮಾಡ್ಕೊಳ್ಳಿ. ಹೇಳಿ.
ಇವಾಗ ಈ ಪಿತೃಪಕ್ಷದಲ್ಲಿ ದೇವರ ಕಾರ್ಯಗಳು ಹೋಮ ಆಗಿರ್ಬೋದು, ಇಲ್ಲ ಬೇರೆ ಏನಾರ ಕಾರ್ಯ, ಇವಾಗ ಈ ತಿಂಗಳ ನಾವ್ ಮಾಡಿಸ್ಬೇಕು, ಈ ತಿಂಗಳ ನಮ್ಗೆ ಏನೋ ಬರ್ತಿದೆ ಅದನ್ನ ನಾವ್ ಪೂಜೆ ಮಾಡಿಸ್ಬೇಕು, ಇಲ್ಲ ಏನೋ ಒಂದು ಅದನ್ನ ಮಾಡಿಸ್ಬೋದಾ ಈ ತಿಂಗಳಲ್ಲಿ?
ಹೌದು. ಇಲ್ಲಮ್ಮ, ಅದಕ್ಕೋಸ್ಕರವಾಗೇನೆ ಇವಾಗ ಮೊದಲಿಂದನೂ ಸಹ ಭಾದ್ರಪದ ಮಾಸ ಕೃಷ್ಣ ಪಕ್ಷದಲ್ಲೇನೇ ಸಹ ಇದನ್ನ ಪಿತೃಗಳಿಗೋಸ್ಕರವಾಗಿ ಮೀಸಲಾಗಿಟ್ಟಿದ್ದಾರೆ 15 ದಿವಸ ಆಯ್ತು ಅಂತ ಹೇಳಿ ಅಂತ. ಈ ಸಮಯದಲ್ಲಿ ನಾವು ಯಾವುದೇ ದೇವತಾ ಕಾರ್ಯ, ಹೋಮ ಹವನಗಳಾಗ್ಲಿ, ಗೃಹಪ್ರವೇಶಗಳಾಗ್ಲಿ, ಮದುವೆಗಳಾಗ್ಲಿ ಏನೇ ಮಾಡಿದ್ರು ಫಲ ಸಿಕ್ಕಲ್ಲ. ಯಾಕೆಂದ್ರೆ 15 ದಿನ ಪೂರ್ತಿ ಪಿತೃದೇವತೆಗಳದ್ದೇ ಇಲ್ಲಿ ಸಮಾರಂಭ ಇರುತ್ತೆ. ಹಾಗಾಗಿ ನಾವು ಬೇರೆ ಶುಭ ಕೆಲಸಗಳನ್ನ ಅಂತ ಮಾಡಕ್ಕಾಗೋದು ಇಲ್ಲ, ಫಲ ಸಿಕ್ಕದೂ ಇಲ್ಲ, ಮಾಡ್ಲೂಬಾರ್ದು.
ಹಾಗಾಗಿ ಆಮೇಲೆ ಇನ್ನೊಂದಷ್ಟು ಜನ ಏನು ಅಂತಂದ್ರೆ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಆದ್ಮೇಲೆ ಆಯುಧ ಪೂಜೆ ತನಕನೂ ಮಾಡ್ತಾ ಇರ್ತಾರೆ. ಬಟ್ ಏನಂದ್ರೆ ಅವ್ರು ಹಿಂದಕ್ಕೆ ಅವ್ರು ಯಾರು ಏನ್ ಹೇಳಿದ್ರೋ ಗೊತ್ತಿಲ್ಲ, ಅದನ್ನ ಒಂಥರ ವಿಭಾಗ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹುಣ್ಣಿಮೆಯಿಂದ ಅಮಾವಾಸ್ಯೆ ತನಕನೂ ಕೂಡ ಒಂದು ವಡೆ ಪಾಯಸ ಮಾಡೋದು, ಅಮಾವಾಸ್ಯೆಯಿಂದ ಆಯುಧ ಪೂಜೆ ತನಕ ಒಂದು ಖಾರದ್ ಮಾಡೋದು ಅಂತ ಹೇಳಿ ಅಂತ. ಅದು ನನ್ನ ಪ್ರಕಾರ ತಪ್ಪು ಕಲ್ಪನೆ.
ಗೊತ್ತಿಲ್ದಿರ ಇದು ಆಯುಧ ಪೂಜೆ ದಿವಸ ಇದು ಮಾಡ್.
ಅಮಾವಾಸ್ಯೆ ಹೌದೌದು. ಯಾಕೆ ಅಂದ್ರೆ ನವರಾತ್ರಿಗಳ ನವಶಕ್ತಿಗಳನ್ನ ಕೂರ್ತಕ್ಕಂಥ ಪವಿತ್ರವಾದಂತಹ ಅದು 9 ದಿವಸ ಕೂಡ ತುಂಬಾ ಶಕ್ತಿ ಇರ್ತಕ್ಕಂತ ಅದು. ಆ ಸಮಯದಲ್ಲಿ ನಾವು ದೇವರ ಸ್ಮರಣೆ ಮಾಡ್ಬೇಕು ಹೊರತು ಪಿತೃಗಳನ್ನ ಸ್ಮರಣೆ ಮಾಡೋದಲ್ಲ. ಹಿಂದೋರು ಏನೋ ಮಾಡಿದ್ದಾರೆ ಬಿಡು, ನಾವು ಅದನ್ನೇ ಮಾಡ್ಕೊಂಡು ದಯವಿಟ್ಟು ಮಾಡಬೇಡಿ. ಅಮಾವಾಸ್ಯೆ ಒಳಗಡೆಗೆ ನೀವು ಖಾರ ಮಾಡಿ, ಸಿಹಿ ಮಾಡಿ, ಏನಾದ್ರೂ ಮಾಡಿ, ಬಟ್ ಆ ಸಮಯ ಮುಗಿಸ್ಬಿಡಿ ಅದನ್ನ. ಮಾರನೇ ದಿನದಿಂದಾಲೇನೆ ಇಡೀ ನಮ್ಮ ಕರ್ನಾಟಕದಲ್ಲಾರಿ ದೇಶದಲ್ಲಾರಿ ಎಲ್ಲಾ ಕೂಡ ದೇವರುಗಳು ದೇವಾನ್ ದೇವರೆಲ್ಲ ಪಟ್ಟು ಕೂತ್ಕೊಳ್ಳುವಂತ ಸಮಯ ಅದು. ಆ ಸಮಯದಲ್ಲಿ ನಾವು ದೇವತೆ ಪ್ರಾರ್ಥನೆ ಮಾಡಿ ನಮ್ಗೆ ಒಳ್ಳೇದಾಗ್ಲಿ, ಮನೆ ಒಳ್ಳೇದಾಗ್ಲಿ, ಒಂದ್ ಶಕ್ತಿ ಕೊಡು ವ್ಯಾಪಾರ ವ್ಯವಹಾರದಲ್ಲಿ ಅಂತೇಳಿ ಆ ತಾಯಿನ ಪ್ರಾರ್ಥನೆ ಮಾಡ್ಕೋಬೇಕು ಹೊರತುನು ಆ ಸಮಯದಲ್ಲಿ ನಾವು ಪಿತೃಗಳ ಕಾರ್ಯ ಮಾಡೋದು ಮಟ್ಟದು ತುಂಬಾ ಅದು ನಿಷೇಧ ಅದು. ಹಾಗೆ ದಯವಿಟ್ಟು ಇದನ್ನ ಮಾಡ್ದಲೆ ಅಮಾವಾಸ್ಯೆ ಒಳಗೆ ಮುಗಿಸ್ಕೊಳ್ಳಿ, ನಿಮ್ದು ಏನೇ ಸಿಹಿ ಆಗ್ಲಿ ಖಾರ ಆಗ್ಲಿ ಏನೇ ಇದ್ರು ಕೂಡ ಅಂತ ನಾನು ಹೇಳ್ಕೊಂತ ಇದ್ದೀನಿ.
ಗುರುಗಳೇ, ಈ ಸಮಯದಲ್ಲಿ ಇವಾಗ ಕಾರ್ ಬುಕ್ ಮಾಡಿರೋದು ಇಲ್ಲ ಬೈಕ್ ಬುಕ್ ಮಾಡಿರೋದು ಮಾಡ್ಬಿಟ್ಟಿರ್ತಾರೆ. ಇವಾಗ ಬುಕ್ ಮಾಡಿರೋದು ಬಂದ್ರೆ ಅದು ಖರೀದಿ ಮಾಡ್ಬೋದಾ? ಅದನ್ನ ಯೂಸ್ ಮಾಡ್ಬೋದಾ?
ಅಮ್ಮ, ಇಲ್ಲಿ ಏನಾಗುತ್ತೆ ಅಂದ್ರೆ ಹೊಸ ವಾಹನ ಆಗ್ಲಿ ಹಳೆಯ ವಾಹನ ಆಗ್ಲಿ ಯಾವ ವಾಹನಗಳನ್ನ ಇವ್ರು ಖರೀದಿ ಮಾಡಬಾರ್ದು. ಯಾಕೆ ಅಂದ್ರೆ ಕಣ್ಣು ಕಾಡಿಸ್ತಲಿರ್ತಕ್ಕಂಥ ದುಷ್ಟಶಕ್ತಿಗಳ ಓಡಾಟ ತುಂಬಾ ಜಾಸ್ತಿ ಇರುತ್ತೆ. ಈ ಸಮಯದಲ್ಲಿ ಏನಾಗುತ್ತೆ, ಅಪಘಾತಗಳಾಗೋದು, ಆ ವ್ಯಕ್ತಿಗೆ ಅಪಘಾತ ಆಗೋದು, ವಾಹನಕ್ಕೆ ಅಪಘಾತ ಆಗೋದು, ಈ ರೀತಿ ನಾನಾ ರೀತಿಗಳು ತೊಂದರೆ ತಾಪಗಳನ್ನು ಹೊಂದಿಸ್ಬೇಕಾಗತ್ತೆ. ಆದ್ರಿಂದ ಇವರು ಅಮಾವಾಸ್ಯೆ ಕಳ್ಕೊಂಡು ಯಾವುದೇ ವಾಹನ ಆಗ್ಲಿ, ಮನೆ ಆಗ್ಲಿ, ಮನೆ ಖರೀದಿ ಮಾಡೋದಾಗ್ಲಿ, ಗೃಹ ಪ್ರವೇಶ ಮಾಡೋದಾಗ್ಲಿ, ಹಳೆ ಮನೆಗೆ ಹೋಗೋದಾಗ್ಲಿ, ಹೊಸ ಮನೆಗೆ ಹೋಗೋದಾಗ್ಲಿ, ಇವೆಲ್ಲವನ್ನೂ ಕೂಡ ನೀವು ಮಹಾಲಯ ಪಕ್ಷ ಅಮಾವಾಸ್ಯೆ ಕಳ್ಕೊಂಡ್ಮೇಲೆ ಹೋಗ್ಬೇಕು ಹೊರತುನು ದಯವಿಟ್ಟು 15 ದಿವಸದ ಒಳಗಡೆಗೆ ಯಾವುದೇ ರೀತಿಯ ಒಳಗೆ ದಯವಿಟ್ಟು ಮಾಡಬೇಡಿ. ನಾವು ಇವಾಗ ಮಾಡಲ್ಲ ಪಕ್ಷ, ನಾವು ನವರಾತ್ರಿ ಮಾಡ್ತೀವಿ, ನಾವು ಆಯುಧ ಪೂಜೆ ಮಾಡ್ತೀವಿ, ನಮ್ಗೇನೋ ಒಂದಲ್ಲ ಅಂತ ದಯವಿಟ್ಟು ಇದನ್ನ ತಪ್ಪು ಮಾಡಿ ಅದನ್ನ ನೀವು ಕಷ್ಟಕ್ಕೆ ಅನುಭವಿಸ್ಕೊಳಕ್ ಹೋಗ್ಬೇಡಿ ದಯವಿಟ್ಟು.
ಇವಾಗ ನಾನ್ ಖರೀದಿ ಮಾಡಕ್ಕಂತ ಹೋಗಲ್ಲ, ಸುಮ್ನೆ ನೋಡಕ್ಕಂತ ಹೋಗ್ತೀನಿ ಮುಂದಿನ ತಿಂಗಳು ತಗೊಳಕ್ಕೆ ಅಂತ, ಅದನ್ನು ಮಾಡ್ಬಾರ್ದು.
ಆ ತರ ಮಾಡ್ಕೊಳ್ಳಿ, ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಬನ್ನಿ. ಆದ್ರೆ ವಾಹನ ಮಾತ್ರ ಮನೆಗೆ ತರಕ್ ಹೋಗ್ಬೇಡಿ.
ವಸ್ತು ಏನು ತರಬಾರ್ದು ಸರ್.
ಏನೂ ತರಬಾರ್ದು, ಏನೂ ತರಬಾರ್ದು. ವಾಹನ ಏನೇ ಮನೆ ನಾವು ಇದನ್ನ ಅಲ್ಲಿ ಅದನ್ನ ಸೈಟ್ ತಗೊಂತೀವಿ, ಅದನ್ನ ರಿಜಿಸ್ಟ್ರೇಷನ್ ಮಾಡೋದಾಗ್ಲಿ ಮೊಟ್ಟದಾಗ್ಲಿ ದಯವಿಟ್ಟು ಏನೂ ಮಾಡಕ್ ಹೋಗ್ಬೇಡಿ. ಮಹಾಲಯ ಅಮಾವಾಸ್ಯೆ ಪಕ್ಷ ಕಳ್ಕೊಂಡ್ಮೇಲೆ ದಯವಿಟ್ಟು ಮಾಡಿ.
ಗುರುಗಳೇ, ಈಗ ಈ ಪಿತೃಪಕ್ಷದಲ್ಲಿ ಪಿತೃದೋಷ ಏನಾದ್ರೂ ಇದ್ರೆ ಅದನ್ನ ದೋಷ ಪರಿಹಾರ ಮಾಡೋದು ಏನಾದ್ರೂ ಮಾಡ್ತೀರಾ ನೀವು?
ಅಮ್ಮ, ಈಗ ಏನಾಗುತ್ತೆ ಅಂದ್ರೆ ಈ ನಮ್ಗೆ ಕರ್ಮ ಅನ್ನೋದು ಹಿಂದಿನ ಜನ್ಮದಲ್ಲೇ ಬಂದ್ಬಿಟ್ಟಿರುತ್ತೆ. ಮಗು ಜನನ ಆದ ತಕ್ಷಣ, ಭೂಮಿ ಬಂದ ತಕ್ಷಣನೇ ಜಾತಕದ ರೂಪದಲ್ಲಿ ಬಂದ್ಬಿಟ್ಟಿರುತ್ತೆ ಹಣೆ ಬರ ಅನ್ನೋದು. ಅದ್ರಲ್ಲೇ ಗೊತ್ತಾಗೋಗ್ಬಿಡುತ್ತೆ ಇವರು ಹಿಂದೆ ತಾಯಿ ತಂದೆ ಕರ್ಮ ಮಾಡಿದಾರ ಮಾಡಿಲ್ವಾ, ಅದರಿಂದ ನಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಅನ್ನೋದ. ಅದನ್ನ ಯಾರ ಜ್ಯೋತಿಷಿಗಳ ಹತ್ರ ತಗೊಂಡೋಗಿ ತೋರ್ಸೋದು ಇಲ್ಲ, ನಮ್ಮ ಹತ್ರ ತಗೊಂಬ ತೋರ್ಸೋದು ಕೂಡ ನಾವೇ ನೋಡಿ ಹೇಳ್ತೀವಿ. ಇವನಿಗೆ ಕರ್ಮ ರವಿ ರಾಹು ಜೊತೆಗಿದ್ರೆ, ರವಿ ನೀಚ ಆಗಿದ್ರೆ, ಶನಿ ನೀಚ ಆಗಿದ್ರೆ, ಕೇತು ಸಂಬಂಧ ಇದ್ರೆ, ಓ ಇವ್ರ ಮನೆ ಒಳಗೆ ಅಪಮೃತ್ಯು ಕಂಟಕ ಆಗಿದೆ, ಇವರಿಗೆ ಹಿಂದೆ ತಾತನ ದೋಷ ಇದೆ, ತಂದೆ ದೋಷ ಇದೆ, ಇವರು ಅಕಾಲ ಮರಣ ಹೊಂದಿದ್ದಾರೆ, ಅವರು ಅನ್ನ ಆಹಾರ ಎಲ್ಲ ಅಗಿತಾ ಇದ್ದಾರೆ, ಅವ್ರಿಗೆ ಸಂತೃಪ್ತಿ ಪಡಿಸ್ಕೊಂಡ್ರೆ ಮುಂದಕ್ಕೆ ಇವ್ರಿಗೆ ಒಳ್ಳೆ ಆಗತ್ತೆ. ಯಾಕೆ ಆ ತರ ದೋಷ ಇದ್ದವ್ರಿಗೆ ಏನಾಗುತ್ತೆ ಅಂದ್ರೆ ಮಂಗಳ ಕಾರ್ಯ ಯಾವ್ದು ಆಗ್ತಾ ಇರಲ್ಲ, ಮದುವೆಗಳಾಗ್ತಾ ಇರಲ್ಲ, ಶುಭ ಕಾರ್ಯ ಆಗ್ತಾ ಇರಲ್ಲ, ಸಂತಾನಗಳು ಆಗ್ತಾ ಇರಲ್ಲ, ಏನಾ ಒಂದ್ ದೋಷ ಇದ್ದೇ ಇರುತ್ತೆ. ಸರ್ಕಾರಿ ಕೆಲಸದಲ್ಲಿ ಹೋದ್ರು ಕೂಡ ಅಲ್ಲೂ ವಿಘ್ನಗಳನ್ನು ಇರ್ತಾ ಇರುತ್ತೆ. ಹಾಗಾಗಿ ಅಂತವ್ರು ಸಹ ಈ ಟೈಮಲ್ಲಿ ಅದನ್ನು ನಿವಾರಣೆ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ,
ಅಂದ್ರೆ ಈ ಟೈಮಲ್ಲಿ ಮಾಡಿದ್ರೆ ಅದು ಬೇಗ ಫಲ ಕೊಡುತ್ತೆ.
ಬೇಗ ಪರಿಹಾರ ಆಗುತ್ತೆ. ಅದಕ್ಕೋಸ್ಕರವಾಗಿಯೇ ಇವಾಗ ನಮ್ಗೆ ಮಹಾಲಯ ಪಕ್ಷ ಮತ್ತೆ ಹಿರಿಯರು ಮಾಡೋದ ಉದ್ದೇಶನೇ ಅದು, ಹಿಂದಿಂದ ಬಂದಿರತಕ್ಕಂಥದ್ದು ಅದೇ ಆ ರೀತಿಯ ಒಳಗೆ. ಅದನ್ನ ದಯವಿಟ್ಟು ಅದನ್ನ ಪರಿಹಾರ ಮಾಡ್ಕೊಳ್ಳಿ, ಮುಂದೆ ನಿಮ್ಗೆ ದಾರಿ ಸಿಗುತ್ತೆ ಅದನ್ನ. ಹಾಗಾಗಿ ಮುಂದೆ ಪ್ರಯತ್ನ ಪಡ್ಕೊಳ್ಳಿ. ಸುಮ್ನೆ ಬಿಡಿ ಯಾವಾಗ್ಲೋ ಮಾಡೋದು ಯಾವಾಗ್ಲೋ ಮುಟ್ಟೋದು ಅವೆಲ್ಲ ಪ್ರಯೋಜನ ಅಲ್ಲ. ಒಂದಷ್ಟು ಜನ ಸಂಕ್ರಾಂತಿ ಹಿರಿಯರು ಪೂಜೆ ಮಾಡ್ತಾರೆ, ಆಮೇಲಿಂದ ಇದ್ರಲ್ಲಿ ಆಯುಧ ಪೂಜೆ ಮಾಡ್ತಾರೆ, ಗೌರಿ ಗಣೇಶದಲ್ಲಿ ಮಾಡ್ತಾರೆ, ಹೊಸ ವರ್ಷದಲ್ಲಿ ಮಾಡ್ತಾರೆ, ಹಾಗೆ ಮಾಡಿರತಕ್ಕಂಥದ್ದು. ಆದ್ರೆ ಎಲ್ಲಾ ಜಾತಿಯವರಿಗೂ ಸಹ ಎಲ್ಲ ಧರ್ಮದವ್ರಿಗೂ ಸಹ ಈ 15 ದಿವಸಗಳನ್ನೇ ಪ್ರಾಮುಖ್ಯತೆ ಕೊಟ್ಟು ಇವಾಗ್ಲೇ ನೀವು ಮಾಡ್ಬೇಕು ಅಂತ ಹೇಳಿ ಹಿಂದಿಂದ ಬಂದಿರತಕ್ಕಂಥ, ದಯವಿಟ್ಟು ಈ ಸಮಯದಲ್ಲೇ ಮಾಡ್ಕೊಳ್ಳಿ. ಖಾರ ಮಾಡಿ ಸಿಹಿ ಮಾಡಿ ಏನೇ ಮಾಡಿದ್ರು ಮಹಾಲಯ ಅಮಾವಾಸ್ಯೆ ಒಳಗಡೆಗೆ ದಯವಿಟ್ಟು ಮಾಡಿ.
ಇದ್ರಿಂದ ನಾವು ಅಂದ್ರೆ ದೈವಗಳ ಶಕ್ತಿ ಪಡೆಯಲು ನಾವ್ ಏನ್ ಇದಕ್ಕೊಂದು ನೀವು ಉದಾಹರಣೆ ಕೊಡೋದಾದ್ರೆ, ಇಲ್ಲ ಅಂತಂದ್ರೆ ನೀವೊಂದು ಜನಗಳಿಗೆ ಒಂದು ಒಳ್ಳೆ ಮಾಹಿತಿ ಕೊಡೋದಾದ್ರೆ, ದೈವಗಳ ಶಕ್ತಿ ಬೇಕು ನಮ್ಗೆ ಅನ್ನೋದಾದ್ರೆ ಅದಕ್ಕೆ ಏನ್ ಹೇಳ್ತೀರಾ?
ಆ ದೈವಗಳ ಶಕ್ತಿ ಬೇಕು ಅಂತಂದ್ರೆ ಮುಂದೆ ನಾನು ಅಮಾವಾಸ್ಯೆ ಕಳೆದ ಮೇಲೆ ನವರಾತ್ರಿ ಒಳಗೆ 9 ದಿನ ನವದುರ್ಗೆಯರನ್ನ ಹೇಗೆ ಪೂಜೆ ಮಾಡೋದು, ಹೇಗೆ ನಾವು ಮನೆಯನ್ನ ಅಭಿವೃದ್ಧಿ ಮಾಡ್ಕೋಬಹುದು, ದುಷ್ಟಶಕ್ತಿಗಳನ್ನ ಆಚೆಗೆ ಹೇಗೆ ಓಡಿಸ್ಬೋದು, ಮನೆ ಒಳಗೆ ಮಂಗಳ ಕಾರ್ಯ ಹೇಗೆ ಮಾಡ್ಕೋಬಹುದು, ಫ್ಯಾಕ್ಟ್ರಿ, ಮನೆ, ಉದ್ಯೋಗ, ವ್ಯಾಪಾರ ಹೇಗೆ ಅಭಿವೃದ್ಧಿ ಪಡ್ಬೋದು ಅಂತೇಳಿ ಮುಂದಿನ ದಿನದಲ್ಲಿ ಹೇಳ್ತೀನಿ. ಆದ್ರೆ ಅವಾಗ ದೈವಶಕ್ತಿ ಅನ್ನೋದು ನಮ್ಮ ಮನೆ ಒಳಗೆ ಅದು ಅಗೋಚರವಾಗಿರ್ಬೇಕು. ಅದನ್ನ ಆ ರೀತಿ ಒಳಗೆ ಮುಂದಿನ ದಿನಗಳಲ್ಲಿ ಅದನ್ನ ಪೂಜಾ ವಿಧಾನವನ್ನಾಗ್ಬೋದು, ಯಾವ ರೀತಿ ಮಾಡಬೇಕು ಅನ್ನೋದ್ರಲ್ಲಿ ನಾನು ಹೇಳ್ತೀನಿ. ಅದನ್ನ ಆ ರೀತಿ ಮಾಡ್ಕೊಂಡು ಹೋಗಿರಂತೆ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದೇನೆ.
ಧನ್ಯವಾದಗಳು.